ನಮಸ್ಕಾರ ಸ್ನೇಹಿತರೆ, ಪರಮಾತ್ಮ ಶಿವ ಮತ್ತು ವಿಷ್ಣುವಿಗೆ ಎಲ್ಲಾ ಮಾಸಗಳಿಗಿಂತ ಕಾರ್ತಿಕ ಮಾಸವು ಏಕೆ ಪ್ರಿಯವಾದ ಮಾಸವಾಗಿದೆ? ಯಾವ ಕಾರಣಕ್ಕೆ ಎಲ್ಲಾ ಮಾಸಗಳಿಗಿಂತ ಕಾರ್ತಿಕ ಮಾಸ ಹೆಚ್ಚು ಮಹತ್ವ ಹೊಂದಿದೆ ಮತ್ತು ಕಾರ್ತಿಕ ಮಾಸದ ವಿಶೇಷತೆಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಗೆಳೆಯರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಸ್ಕಂದ ಪುರಾಣದಲ್ಲಿ ಕಾರ್ತಿಕ ಮಾಸಕ್ಕೆ ಸಮಾನವಾದ ಇನ್ನೊಂದು ಮಾಸವಿಲ್ಲ, ವೇದಗಳಿಗೆ ಸಮಾನವಾದ ಇನ್ನೊಂದು ಗ್ರಂಥವಿಲ್ಲ, ಗಂಗೆಗೆ ಸಮಾನವಾದ ಇನ್ನೊಂದು ಯಾತ್ರಾ ಸ್ಥಳವಿಲ್ಲ. ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸವು ದೀಪಾವಳಿ ಅಮಾವಾಸ್ಯೆ ನಂತರ ಆರಂಭವಾಗುವ ಮಾಸವಾಗಿದೆ. ಕಾರ್ತಿಕ ಮಾಸದಲ್ಲಿ ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಮತ್ತು ಪುರಾಣ ಗ್ರಂಥಗಳನ್ನು ಯಾರು ಪಠಣ ಮಾಡುತ್ತಾರೋ ಅವರಿಗೆ 100 ವರ್ಷ ಪುಣ್ಯದ ಫಲ ದೊರೆಯುತ್ತದೆ. ಅಲ್ಲದೆ ಶ್ರೀಮದ್ ಭಗವದ್ಗೀತೆ ಕೇಳುತ್ತಾರೋ ಅವರಿಗೆ ಅವರ ಪಾಪಗಳು ಕಳೆದು ಮರಣದ ನಂತರ ಮುಕ್ತಿ ಸಿಗುತ್ತದೆ. ಈ ಮಾಸವು ಬಹಳಷ್ಟು ದೈವಿಕ ಮಹತ್ವವನ್ನು ಹೊಂದಿದೆ. ಕಾರ್ತಿಕ ಮಾಸದ ಕಾರ್ತಿಕ ಸೋಮವಾರಗಳಲ್ಲಿ ಉಪವಾಸವಿದ್ದು ಶಿವನನ್ನು ಪೂಜಿಸುವುದರಿಂದ ಸಕಲ ಪಾಪಗಳು ನಾಶವಾಗಿ ಪುಣ್ಯ ಪ್ರಾಪ್ತವಾಗುತ್ತದೆ. ಅಲ್ಲದೆ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ದೀಪ ಹಚ್ಚುವುದರಿಂದ ಶನಿದೇವನ ಕಾಟದಿಂದ ಮುಕ್ತರಾಗಬಹುದು. ಭಗವಂತ ಶಿವನಿಗೆ ಕಾರ್ತಿಕ ಮಾಸವು ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಪರಮಾತ್ಮ ಮಹಾವಿಷ್ಣುವು ಆಷಾಢದಲ್ಲಿ ಬರುವ ಏಕಾದಶಿಯಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರಿ ಕಾರ್ತಿಕ ಮಾಸದಲ್ಲಿ ಬರುವ ಏಕಾದಶಿಯಂದು ಯೋಗ ನಿದ್ರೆಯಿಂದ ಜಾಗೃತಗೊಳ್ಳುತ್ತಾರೆ. ಅಲ್ಲದೆ ಕಾರ್ತಿಕ ಮಾಸದಲ್ಲಿ ಬರುವ ಪೌರ್ಣಮಿಯ ದಿನ ಪರಮಾತ್ಮ ಮಹಾವಿಷ್ಣುವು ಮತ್ಸ್ಯ ಅವತಾರ ತೆಗೆದುಕೊಂಡ ದಿನವೆಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ಮಹಾವಿಷ್ಣುವು ಮತ್ಸ್ಯ ರೂಪದಲ್ಲಿ ನೀರಿನಲ್ಲಿ ಇರುತ್ತಾರೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಮಾಸದಲ್ಲಿ ಭೂಮಿಯ ಮೇಲಿನ ನೀರಿಗೆ ವಿಶೇಷ ಶಕ್ತಿ ಇರುತ್ತದೆ. ಈ ಕಾರಣದಿಂದ ಕಾರ್ತಿಕ ಮಾಸದ ಬೆಳಗಿನ ಜಾವ ತಣ್ಣೀರಿನ ಸ್ನಾನ ಮಾಡಿ ಮಹಾವಿಷ್ಣುವನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ದೇಹದ ಆರೋಗ್ಯ ವೃದ್ಧಿಯಾಗುತ್ತದೆ. ಮತ್ತು ಕಾರ್ತಿಕ ಮಾಸವನ್ನು ದಾಮೋದರ ಮಾಸ ಎಂದು ಕರೆಯುತ್ತಾರೆ. ದಾಮೋದರ ಎಂದರೆ ಕೃಷ್ಣನ ಒಂದು ಹೆಸರಾಗಿದೆ. ಕಾರ್ತಿಕ ಮಾಸವು ಪರಮಾತ್ಮ ಮಹಾವಿಷ್ಣುವಿಗೂ ಸಹ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಸ್ನೇಹಿತರೆ, ಬ್ರಹ್ಮದೇವನ ಕಣ್ಣೀರು ಭೂಮಿಯ ಮೇಲೆ ಬಿದ್ದು ಹುಟ್ಟಿದ ಮರವೇ ಧಾತ್ರಿ ವೃಕ್ಷ ಎಂದರೆ ನೆಲ್ಲಿಕಾಯಿ ಮರ. ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಧಾತ್ರಿ ಹೋಮವನ್ನು ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದ ಬಳಿ ದೀಪ ಹಚ್ಚಿ ತುಳಸಿ ದೇವಿಯನ್ನು ಪೂಜಿಸಿದರೆ ಲಕ್ಷ್ಮೀ ದೇವಿಯು ಮನೆಗಳಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಅಲ್ಲದೆ ಈ ಮಾಸದಲ್ಲಿ ಲಕ್ಷ್ಮೀ ದೇವಿಯ ರೂಪವಾದ ತುಳಸಿಯನ್ನು ವಿಷ್ಣುವಿನ ರೂಪದ ಸಾಲಿಗ್ರಾಮದ ಜೊತೆ ವಿವಾಹ ಮಾಡಲಾಗುತ್ತದೆ. ಈ ವಿವಾಹವು ಹಿಂದೂ ಧರ್ಮದಲ್ಲಿ ಮದುವೆ ಋತುವಿನ ಸಂಕೇತವನ್ನು ಸೂಚಿಸುತ್ತದೆ.
ಕಾರ್ತಿಕ ಮಾಸದಲ್ಲಿ ಶಕ್ತಿಗನುಗುಣವಾಗಿ ದಾನ ಧರ್ಮಗಳು ಮಾಡಬೇಕು. ಅಂದರೆ ಗೋದಾನ, ಅನ್ನದಾನ, ವಸ್ತ್ರದಾನ ಮಾಡುವುದರಿಂದ ಪುಣ್ಯ ದೊರೆಯುತ್ತದೆ. ಕಾರ್ತಿಕ ಮಾಸದಲ್ಲಿ ಬ್ರಹ್ಮಚರ್ಯ ಪಾಲಿಸಿದರೆ ಧ್ಯಾನ ಮಾಡುವ ಮೂಲಕ ಇಂದ್ರಿಯಗಳನ್ನು ನಿಗ್ರಹಿಸಬಹುದು. ಈಗಾಗಲೇ ತಿಳಿದಿರುವ ಹಾಗೆ ಕಾರ್ತಿಕ ಮಾಸದಲ್ಲಿ ಶ್ರದ್ಧೆಯಿಂದ ಉಪವಾಸ ಮಾಡಿದರೆ ಹರಿಹರರ ಕೃಪೆಗೆ ಭಾಜನರಾಗುತ್ತಾರೆ. ಈ ಮಾಸದಲ್ಲಿ ದೇವಾಲಯಗಳಲ್ಲಿ ದೇವರಿಗೆ ದೀಪ ಹಚ್ಚುವುದರಿಂದ ಮನಸ್ಸಿನ ಅಂಧಕಾರವು ಹೋಗಿ ಜ್ಞಾನದ ಬೆಳಕನ್ನು ತುಂಬುತ್ತದೆ. ಅಲ್ಲದೆ ಈ ಮಾಸದಲ್ಲಿ ದೀಪಾರಾಧನೆ ವಿಶೇಷವಾಗಿದೆ. ಭಗವಂತ ಶಿವನ ಪುತ್ರನಾದ ಕಾರ್ತಿಕೇಯ ಸಹ ಇದೇ ಮಾಸದಲ್ಲಿ ಜನಿಸುತ್ತಾನೆ. ಇದೇ ಕಾರಣಕ್ಕೆ ಕಾರ್ತಿಕ ಮಾಸವು ಬಹಳ ಶ್ರೇಷ್ಠ ಮಾಸ ಎನ್ನಿಸಿಕೊಳ್ಳುತ್ತದೆ. ಕಾರ್ತಿಕ ಮಾಸದ ಪೌರ್ಣಿಮೆಯಂದು ಶಿವನು ರಾಕ್ಷಸರಾದ ತ್ರಿಪುರಾಸುರರ ಮೂರು ನಗರಗಳನ್ನು ಹೇಗೆ ನಾಶ ಮಾಡುತ್ತಾನೆ ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.